ಆಶೀರ್ವಾದ ಮೊದಲು ನನಗೆ ಆಗಬೇಕು ಅಂತ ಹೇಳಿ ಕೇಳ್ತಿದ್ರಂದ್ರೆ ಅವರಿಬ್ಬರಲ್ಲಿ ಎಷ್ಟು ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧ, ಗಂಟೆಗಟ್ಟಲೆ ದಿನಗಟ್ಟಲೆ ಸಮಾಜದ ಕುರಿತು ಧರ್ಮದ ಕುರಿತು ಚರ್ಚೆಯನ್ನು ಅವರು ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ಅನೇಕ ಉಲ್ಲೇಖಗಳಲ್ಲಿ ನಾವು ಕೇಳ್ತಾ ಇದ್ದಾಗ ನಮಗನಿಸ್ತದ.
ಮೂರು ವಿಷಗಳನ್ನ ನೀವು ತ್ಯಜಿಸಬೇಕು: ಉಪ್ಪು, ಸಕ್ಕರೆ ಮತ್ತು ಮೈದಾ. ಈ ಮೂರುಗಳಿಂದ ನಮ್ಮ ಬಾಡಿ ಬಹಳ ಹಾಳಾಗ್ತದೆ. ಎಷ್ಟು ಸಾಧ್ಯತೆ ಇವುಗಳನ್ನೆಲ್ಲ ನೀವು ತಿನ್ನಬಾರದು. ಮತ್ತು ಸರಿಯಾದ ಸಮಯದಲ್ಲಿ ಊಟ ಮಾಡೋದು ಬಹಳ ಮಹತ್ವದ್ದು. ಈಗ ನಾವೆಲ್ಲ ಏನು ಊಟ ಮಾಡ್ತೇವೆ, 9-10 ಗಂಟೆಗೆ ನಮ್ದೆಲ್ಲ ವ್ಯಾಪಾರ ಅಂಗಡಿಗಳೆಲ್ಲ ಮುಚ್ಕೊಂಡು 9:30ಗೆ ಊಟ ಮಾಡಿ 10ಕ್ಕೆ 10:30ಗೆ ಮಲಗ್ತೀವಿ. ತುಂಬಿದ ಹೊಟ್ಟೆಯಲ್ಲಿ ಮಲಗೋದು ಒಳ್ಳೇದಲ್ಲ. ನಮ್ಮದು ರಾತ್ರಿ ಊಟ ಮತ್ತು ಮಲಗೋದು 3 ತಾಸು ಅಂತರ ಇರಬೇಕು. ತುಂಬಿದ ಹೊಟ್ಟೆಯಲ್ಲಿ ಮಲಗಿದಾಗ ನಿದ್ದೆ ಗಾಢವಾಗಿ ಆಗೋದಿಲ್ಲ. ನಿದ್ದೆ ಮನುಷ್ಯನಿಗೆ ಬಹಳ ಮಹತ್ವದ್ದು. ನಾ ಹೇಳಿದ್ರೆ ಊಟ, ಅದು ಹೇಳಿದ್ರಲ್ಲ ಮೊದಲು, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೆಂಗೆ ಹೇಳಿದ್ರು, ಬಹಳ ಮಹತ್ವದ್ದದು. ಹಾಗೆ ನಮಗೆ ಮನುಷ್ಯನಿಗೆ ಬಾಡಿಯೊಳಗೆ ಆರಾಮ್ ತಗೊಳ್ಳೋದು ಅಷ್ಟೇ ಮಹತ್ವ, ನಿದ್ದೆ ಮಾಡೋದು ಕೂಡ ಅಷ್ಟೇ ಮಹತ್ವದ್ದು. ಅದ್ರದ್ದು ಆಯುಷ್ಯ ಕಮ್ಮಿ ಆಗತ್ತಲ್ಲ. ಸೊ ಇದರಿಂದ ರೆಸ್ಟ್ ಮಾಡೋದು ಬಹಳ ಮಹತ್ವ. ನಾವು ದಿನಕ್ಕೆ 7ರಿಂದ 8 ತಾಸು ಮಲಗೋದು ಬಹಳ ಮಹತ್ವದ್ದು. ಮತ್ತು ಗಾಢವಾದ ನಿದ್ರೆ, ಬರೀ ಮಲ್ಕೊಳ್ಳೋದು 7-8 ತಾಸು ಟೈಮ್ ಅಷ್ಟೇ ಅಲ್ಲ, ಗಾಢವಾದ ನಿದ್ರೆ ಬಹಳ ಮಹತ್ವದ್ದು. ಈ ಗಾಢವಾದ ನಿದ್ರೆಯಲ್ಲೇ ನಮಗೆ ಬಾಡಿ ರಿಪೇರಿ ಆಗ್ತದೆ, ಒಂದು ರೀಜುವಿನೇಟ್ ಆಗ್ತದೆ ಅಂತಂತಾರಲ್ಲ, ಅದು ಬಹಳ ಮಹತ್ವದ್ದು. ಸೊ ಸರಿಯಾದ ನಿದ್ದೆ, ಸರಿಯಾದ ಊಟ, ಇದರಿಂದ ಮತ್ತು ವ್ಯಾಯಾಮಗಳು, ಇವುಗಳಿಂದ ನಮ್ಮ ಬಾಡಿ ಸದೃಢ ಆಗ್ತದೆ. ಮನಸ್ಸನ್ನು ಸದೃಢವಾಗಿ ಇಟ್ಕೊಂಡು ಧರ್ಮದ ಪಥದಲ್ಲಿ, ಈ ಆಧ್ಯಾತ್ಮಿಕ ಪಥದಲ್ಲಿ ಇಟ್ಕೊಂಡು ನಾವು ಇರಬೇಕು. ಇದು ಮತ್ತೊಂದು ಬಹಳ ಮಹತ್ವದಂದ್ರೆ ಸೇವೆ ಮಾಡೋದು. ಸೇವೆ ಒಂದು ಆಧ್ಯಾತ್ಮಿಕ ಒಂದು ಬಹಳ ಮಹತ್ವವಾದ ಭಾಗ. ಈ ಸೇವೆ ಅಂದ್ರೆ ನಮ್ಮ ಕೈಲಿಂದ ಏನಾಗ್ತದೆ ನಾವು ಮಾಡ್ಕೋತಿರ್ಬೇಕು. ನಾವು ಒಂದು ಪೇಷಂಟ್ಗಳನ್ನು ಫ್ರೀಯಾಗಿ ನೋಡ್ಬೋದು. ಈಗ ಅಡ್ಮಿಟ್ ಪೇಷಂಟ್ ಇದ್ರೆ ಅವ್ರಿಗೆಲ್ಲ ಒಂದು ಅವ್ರಿಗೆ ಅನುಕೂಲ ತಕ್ಕ ಅವ್ರ ಚೌಕಟ್ಟಿನಲ್ಲೇ, ದುಡ್ಡಿನ ಚೌಕಟ್ಟು ಎಷ್ಟದ ಅಷ್ಟರಲ್ಲೇ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿ ಹೆಲ್ಪ್ ಮಾಡಬೇಕು. ಈ ಸೇವೆಗೆ ಒಂದು ದೊಡ್ಡ ಉದಾಹರಣೆ ನಮ್ಮ ಎದುರಿಗೆ ಇದ್ದಾರೆ ಶಾಂತಿಮಠ್ ಸರು. ಈ ಒಂದು ದೊಡ್ಡ ಕಲ್ಯಾಣ ಮಂಟಪ ಕಟ್ಟಿ ಈ ಜನರಿಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವರಿಗೆ ದೇವರು ತುಂಬಾ ಆರೋಗ್ಯ ಆಯುಷ್ಯಗಳನ್ನು ಕೊಟ್ಟು ದೇವರ ಆರೋಗ್ಯ ಕೊಡ್ಲಿ ಅಂತ ನಾನು.
ಹಿರೇಮಠದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂಥ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಸಿದ್ಧಲಿಂಗರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದವರ ಪವಿತ್ರ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಕಮತಗಿ ಹುಚ್ಚೇಶ್ವರ ಮಠದ ಅಧಿಪತಿಗಳಾಗಿರುವಂಥ ಹೊಳೆ ಹುಚ್ಚೇಶ್ವರ ಸ್ವಾಮಿಗಳಿಗೆ ನಮಸ್ಕರಿಸಿ, ಗುಳೇದಗುಡ್ಡದ ಅಭಿನವ ಒಪ್ಪತ್ತೇಶ್ವರ ಸ್ವಾಮಿಗಳಿಗೆ ನಮಸ್ಕರಿಸಿ, ಗುಳೇದಗುಡ್ಡ ಕಾಡಸಿದ್ದೇಶ್ವರ ಮಠದ ಅಭಿನವ ಕಾಡಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳಿಗೆ ನಮಸ್ಕರಿಸಿ, ಈ ಮಠ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ನಮಸ್ಕರಿಸಿ, ಹಾಗೂ ಪೂರ್ಣ ನನಗೂ ಸನ್ಮಾನ ಮಾಡಿದ್ರು, ಅದು ಮಾಡಿದ್ರು, ಇದನ್ನ ನಾ ಏನು ಮಾಡಿಲ್ಲ. ಇಲ್ಲಿ ಹಿರಿಯರು ಒಂದು ಸರಿ ಬಂದರು, ಹುಚ್ಚಯ್ಯನವರು, ನಮ್ಮ ಮಲ್ಲೇಶ್ ಬಿಜಾಪುರ ಅವರು. ಹಿರಿಯರ ಹೆಸರೇನು ಮಲ್ಲೇಶಿ? ಆ ಶಿವಾನಂದ್ ಕಡ್ಲಿಮಟ್ಟಿ ಅವರು ಬಹಳ ಜನ ಬಂದಿದ್ರು. ನಾ ಈ ಮಠನ ನೋಡಿರ್ಲಿಲ್ಲ, ಹಿರೇಮಠ ಇಲ್ಲ. ಅದು ಸ್ವಾಮಿಗಳ ಮೇಲೆ ಬೀಳ್ತತಿ, ರಾತ್ರಿ ಮಕ್ಕೊಂಡಾಗ ಬಿತ್ತಂದ್ರೆ ಬಹಳ ತೊಂದರೆ ಆಕತಿ. ಕಿಣಿಗಿ ಅವರು ಆ ಮಠವನ್ನ ಹಿಂದೆ ಕಟ್ಟಿದ್ರು ಅಂತ ಹೇಳಿ ನಾನು ಕೇಳಿದ್ದೆ. ಆದರೆ ಅದು ಎಲ್ಲ ಕಟ್ಟಿಗೆಗಳು ಸೋರಿ ಸೋರಿ ಕಟ್ಟಿಗೆ ಎಲ್ಲ ಹಾಳಾಗಿದ್ದು, ಬಹಳ ಅಸ್ತವ್ಯಸ್ತ ಇತ್ತು ಅದು. ಕಮತಿಗೆ ಸ್ವಾಮಿಗಳಿಗೆ ಗೊತ್ತು, ಅವರೆಲ್ಲೇ ಇರ್ತಾರೆ, ನೋಡ್ತಾರೆ ಹುಚ್ಚೇಶ್ವರ ಸ್ವಾಮಿಗಳು. ನೋಡಿದೆ ನಾವು ಬಂದು ನಮ್ಮ ಇಂಜಿನಿಯರ್ ಕರ್ಕೊಂಬಂದ್ವಿ, ಹರ್ಕಲ್ ಸರ್ ಮತ್ತು ನಮ್ಮ ಹರ್ವಿ ಸರ್ನ ಕರ್ಕೊಂಬಂದ್ವಿ. ನಾ ಏನು ಅಂತ ಅನ್ಕೊಂಡಿದ್ದೆ, ಇವು ಗಾಡಿ ತುಂಬ ದೊಡ್ಡ ಅದಾವ, ಒಂದೊಂದು ರೂಮ್ ಅಕ್ಕ ಒಂದೊಂದು ಗಾಡಿ ಒಳಗೆ ಕಲ್ಲಿನ ಗೋಡೆ ಅದಾವು, ಈ ಗೋಡೆ ಮೇಲೆ ಸ್ಲ್ಯಾಬ್ ಹಾಕಿಬಿಡ್ಬೋದು ಅಂಥೇಳಿ ನಾವು ಅದನ್ನು ಮ್ಯಾಗಿಂದ ತೆಗೆದ್ವಿ. ಆ ತೆಗೆದ ಮೇಲೆ ಆ ಮಣ್ಣಿನ ಗೋಡೆವು ಹೆಗ್ಗಣ ಹತ್ತಿ ಎಲ್ಲ ಗೋಡೆನೂ ಸಡ್ಲಾಗ್ಯಾವ್ರಿ, ಇದು ಸ್ಲ್ಯಾಬ್ ನಿಂದಿರೋದಿಲ್ಲ ಅಂದ್ರೆ ಅವ್ರು ನಮ್ಮ ಇಂಜಿನಿಯರ್. ಅದೇನೋ ಹೇಳ್ತಾರಲ್ಲ, ನಮಾಜ್ ಮಾಡಕ್ಕೆ ಬಂದು ಬಂದು ಮಸೂತಿ ಕೊಳ್ಳೆಗೆ ಹಾಕೊಂಡ್ರಂತ, ಹಂಗಾಯ್ತು ನಮ್ಮ ಪರಿಸ್ಥಿತಿ. ಮತ್ತೆ ಇನ್ನೇನು ಮಾಡೋದು, ಮ್ಯಾಲೆ ಕೆಡವಿ ಬಿಟ್ಟಿವಿ, ಸ್ವಾಮಿಗಳೆಲ್ಲಿ ಇರ್ಬೇಕು ಇವರು, ಮೊದಲು ನಾಳೆ ನಮ್ಮನ್ನು ಬೇಯವರು. ಅದಕ್ಕೆ ಆ ಗೋಡೆನೂ ತೆಗೆದ್ವಿ, ಕಾಲಮ್ ಹಾಕಿ ಹೊಸ ಇಷ್ಟು ಈ ಜಾಗನೂ ಬೇರೆ ಯಾರೋ ಆಗಲೇ ಒಪ್ಪತ್ತೇಶ್ವರ ಸ್ವಾಮಿಗಳು ಹೇಳಿದರು ಛತ್ ಹಾಕಂತ, ಇಲ್ಲಿ ಹಾಕಿದ್ರೆ ತಕರಾರು, ಇಲ್ಲೇ ಬರಕ್ಕೆ ದಾರಿ ಇಲ್ಲ ಏನ್ರಿ. ಊರಿನ ಹಿರೇಮಠ ಎಲ್ಲ ಸಮಾಜಕ್ಕೂ ಬೇಕಾದಂಥ ಮಠ. ಹಿರೇಮಠಗಳ ಸಂಬಂಧ ಏನು ಅನ್ನೋದು ಭಕ್ತರು ತಿಳ್ಕೋಬೇಕು, ಸ್ವಲ್ಪ ಸ್ವಾಮಿಗಳು ಹೇಳೋರು ಬೇಕು. ಹಾನಗಲ್ ಕುಮಾರಸ್ವಾಮಿಗಳು ಅವರು ಹುಟ್ಟಿದ ಮನೆ ಬಿಟ್ಟು ಬರ್ತಾರೆ. ಬಡತನ, ಸಿಕ್ಕಾಪಟ್ಟಿ ಬಡತನ ಇರ್ತದ. ನಾನು ಮನೆಗೆ ಭಾರ ಆಗೀನಿ ಅಂತ ಅನಿಸ್ತದ ಅವ್ರಿಗೆ. ಭಾರ ಆಗೀನಿ ಅಂತ ಅನಿಸಿ ಬರ್ತಾರ. ಊರ ಹೆಸರೇನು? ಜೋಯಿಸರ ಹರಳಳ್ಳಿ ಬಿಟ್ಟು ಬರ್ತಾರ ಅವರು. ರಾಚಯ್ಯನವ್ರು, ಹಿರೇಮಠದ ರಾಚಯ್ಯನವ್ರ ಹತ್ರ ಬರ್ತಾರ. ಕರಜಗಿ ಹಿರೇಮಠದ ರಾಚಯ್ಯನವ್ರ ಹತ್ರ ಬರ್ತಾರ. ಅಲ್ಲೇ ಪಾಠ ಹೇಳ್ತಾರ. ಅಲ್ಲಿ ಬಡತನ ಆಯ್ತಪ್ಪ, 10ರೊಳಗೆ 11 ಮಂದಿ ಇರೋಣ ಅಂಥೇಳಿ ಅವ್ರು ಅವ್ರನ್ನ ಇಟ್ಕೊಂಡು ಪ್ರಸಾದ ಕೊಡೋದು, ಕೆಲಸ ಮಾಡೋದು, ಸಾಲಿ ಕಳಿಸೋದು ಮಾಡ್ತಿರ್ತಾರೆ.
ಅಲ್ಲಿ ಬರುವಂತ ವ್ಯವಸ್ಥೆ ನೋಡ್ತಾರೆ ಅವರು. ಮುಹೂರ್ತ ತೆಗೆದು ಕೊಡ್ರಿ, ಕಣ ಕುಬಸ ಲಗ್ನ, ಹುಡುಗರು ಅಳ್ತಾರಂದ್ರೆ ಒಂದು ಕರೆದಾರ ತಗೊಂಡ್ ಬರೋದು, ಮಂತ್ರಿಸೋದು. ಸೂಕ್ಷ್ಮ ಮತಿಗಳಾಗಿರುವಂತಹ ಹಾನಗಲ್ ಕುಮಾರಸ್ವಾಮಿಗಳು ದಿನಾ ಗಮನಿಸ್ತಿರ್ತಾರೆ ಇದನ್ನ. ಅದನ್ನ ಗಮನಿಸಿ ಗಮನಿಸಿ ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಹೋಗೋದ್ರೊಳಗೆ ಒಂದು ನಿರ್ಣಯಕ್ಕೆ ಬರ್ತಾರೆ ಅವರು. ಈ ಹಿರೇಮಠಗಳು ಸುಧಾರಿಸಿದ್ರೆ ಸಮಾಜ ಸುಧಾರಿಸ್ತತಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಹಳಷ್ಟು ಅಕ್ರತೆಯನ್ನ ಕಾಳಜಿಯನ್ನ ಹೊಂದಿದ್ರು ಅನ್ನುವಂಥ ಮಾತನ್ನು ನಾವು ಅವ್ರ ಇತಿಹಾಸದಲ್ಲಿ ಕೇಳ್ತೀವಿ. ಅನೇಕ ಕಂಚಕಲ್ ಬಿದ್ರಿ ಯೋಗಿರಾಜ ಪ್ರಭುಕುಮಾರ್ ಪಟ್ಟಾಧ್ಯಕ್ಷರು ಕಾಶ್ಮೀರದಲ್ಲಿ ಯೋಗ ಮತ್ತು ಆಸನದಲ್ಲಿ ನಂಬರ್ 1 ಬಂದ್ರು. ಹಾನಗಲ್ ಸ್ವಾಮಿಗಳವ್ರನ್ನ ತಯಾರು ಮಾಡಿದ್ರು. ವ್ಯಾಕರಣಾಳ್ ಯೋಗಿರಾಜ ಅಂತ ಬಿರುದು ಕೊಟ್ಟರು ಅವರಿಗೆ. ವ್ಯಾಕರಣಾಳ್ ಪಟ್ಟದೇವರ ಗವಿನ ಐತಿ ಇನ್ನೂ ಶಿವಯೋಗ ಮಂದಿರದಲ್ಲಿ. ಹೆಚ್ಚು ಗುರುವರ್ಗದ ಮಠಗಳ ಬಗ್ಗೆ, ಗುರುವರ್ಗದ ಮರಿಗಳ ಬಗ್ಗೆ ಅವರಿಗೆ ವಿಶೇಷ ಕಾಳಜಿ ಇತ್ತು ಅನ್ನೋದನ್ನು ನಾಗನೂರು ಸ್ವಾಮಿಗಳ ದೊಡ್ಡವರು 104 ವರ್ಷದವ್ರು ಏನಿದ್ರು ಅವರು ನನಗೆ ನಮಗೊಂದು ಹೇಳ್ತಿದ್ರು. ಹಿಂಗಾಗಿ ಆಯ್ತಪ್ಪ ಇದನ್ನು ತೊಡವಿ ಅಂತೇಳಿ ಇದನ್ನೆಲ್ಲ ಬಿಚ್ಚಿ ಕಟ್ಟಿದ್ವಿ. ಕಟ್ಟಿದ ಮೇಲೆ ಮತ್ತೆ ನನಗನ್ನಿಸ್ತು ಒಂದು ಕಾರ್ಯಕ್ರಮ ಮಾಡಕ್ಕೆ ಇಲ್ಲಿ ಜಾಗ ಇಲ್ಲ, ಮ್ಯಾಲೆ ಸೀಟ್ ಗ್ಯಾಲೋಲಿಯಂ ಸೀಟ್ ಹಾಕಿ ಒಳಗೆ ಫಾಲ್ ಸೀಲಿಂಗ್ ಮಾಡಿಬಿಡೋಣ, ಒಂದು ಅನುಕೂಲ ಆಗತ್ತೆ. ಒಳಗೆ ಅವ್ರಿಗೆ ಇರುವ ಮಠಗಳು ಅವು ಎಲ್ಲ ಕೂಡ ಅಸ್ತವ್ಯಸ್ತ ಆಗಿದ್ದು, ಇಲ್ಲಿ ನೋಡುವಂಗಿರ್ಲಿಲ್ಲ. ಬಹುಶಃ ಇವ್ ಯಾರು ಕಮತಿಯವರು ಒಳಗೆ ಹೋಗೇ ಇರ್ಲಿ ಕಾಣ್ತತಿ. ಅದನ್ನೆಲ್ಲ ಒಟ್ಟಾರೆ ಏನೋ ದೇವರು ಬುದ್ಧಿ ಕೊಟ್ಟರು, ಎಲ್ಲ ಗುರುಗಳ ಆಶೀರ್ವಾದದಿಂದ ಅದಾಗ್ಯದ. ನಾವು ಮಾಡೀವಿ ಅನ್ನುವಂಥದ್ದು ಏನಿಲ್ಲ, ಅದು ನಮ್ಮ ಕರ್ತವ್ಯನೂ ಆಗಿತ್ತು. ಬಹಳ ಜನ ಹಿರಿಯರ ಗಂಟು ಬಿದ್ದಿದ್ರು. ನಾವು ಮದುವೆಗೆ ಕರೆಯಾಕೆ ಬರ್ತಿದ್ರಂತ ಅವ್ರನ್ನ, ಮದುವೆಗೆ ಹೋಗ್ತಿದ್ದಿಲ್ಲಂತ. ನಾವು ಮದುವೆಗೆ ಹೋಗ್ಬಾರ್ದು, ಅಲ್ಲಿ ಗುರುಗಳದಾರ ಅವ್ರನ್ನ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಿದ್ರು. ದೀಕ್ಷಾ ಅವರಿಂದನೇ ಮಾಡಿಸ್ತಿದ್ರು, ಗುರುಗಳಿಂದನೇ ಮಾಡಿಸ್ತಿದ್ರು. ಇಲ್ಲ ಇಳಕಲ್ ಮಾಡಿದಾಗ ಮೊನ್ನೆ ಮೊನ್ನೆವರೆಗೂ ನಾವು ನೋಡೇವಲ್ಲ, ನೆಗಳೂರು ಪಟ್ಟದ ದೇವರು, ನಿಡಗುಂದಿ ಪಟ್ಟದ ದೇವರು, ಕೆಳದಿ ಪಟ್ಟದ ದೇವರು ದೀಕ್ಷಾ ಮಾಡ್ತಿದ್ರು. ಈಗ ಅಲ್ಲ, ಪದ್ಧತಿ ಇತ್ತು, ಆ ಪರಂಪರೆ ಇತ್ತು, ಪದ್ಧತಿ ಪರಂಪರೆ. ಯಾಕಂದ್ರೆ ಒಂದ ಗ್ರಾಮೀಣ ಭಾಷೆಯೊಳಗೆ ಹೇಳ್ಬೇಕಂದ್ರೆ ಅವರದು ಸಂಬಂಧ ಹೆಂಗಿರ್ತದ, ಗುರುವರ್ಗದ ಮಠಗಳದು ಹಿರೇಮಠದ ಅಂದ್ರೆ ಹುಟ್ಟಿದಿಂದ ಅಡಿಗೆ ಮನೆಯಿಂದ ಹಿಡ್ಕೊಂಡು ಸುಡುಗಾಡ್ತನ ಸಂಬಂಧಿಕರವರು. 8ನೇ ತಿಂಗಳಿಗೆ ಗರ್ಭಕ್ಕೆ ಲಿಂಗಧಾರಣ ಮಾಡಿದ್ರು ಅಂತಂದ್ರೆ ಸಮಾಧಿಯೊಳಗೆ ಮೇಲೆ ಪಾದ ಇಡುವ ಅಧಿಕಾರದ ಮಟ್ಟಿಗೆ ಹಿರೇಮಠಗಳ ಕೆಲಸ. ಇವತ್ತವೆಲ್ಲ ನಾವು ಕಾಣ್ತಾ ಇಲ್ಲ, ಅದು ಯಾಕೋ ಏನೋ ಗೊತ್ತಿಲ್ಲ ನನಗೆ. ದಯಮಾಡಿ ಇನ್ನಾದರೂ ಕೂಡ ಈ ಹಿರೇಮಠದ ಕಡೆ ನಾ ಬಹಳ ಲಕ್ಷ ಕೊಡ್ತೀನಿ, ನೀವು ಸ್ವಲ್ಪ ಲಕ್ಷ ಕೊಡ್ರಿ. ನೀವು ಸ್ವಲ್ಪ ಲಕ್ಷ ಕೊಟ್ರಿ ಅಂತಂದ್ರೆ ಇನ್ನೂ ಚಲೋ ಆಗ್ತತಿ. ನಾವು ನೀವು ಕೂಡಿ ಇನ್ನೂ ಕೂಡ ಒಳ್ಳೆ ಕೆಲಸ ಮಾಡೋಣ. ಈ ಕಮತಿಗೆ ಹುಚ್ಚೇಶ್ವರ ಮಠ ಮತ್ತು ಹಿರೇಮಠ ಎರಡು ಕಣ್ಣಿದ್ದಂಗೆ. ಏನು ಹುಚ್ಚೇಶ್ವರ ಸ್ವಾಮಿಗಳು ಅವರ ಹಿಂದಿನ ಗುರುಗಳು ಚೆನ್ನಾಗಿ ಮಾಡಿದ್ರು, ಭಾಳ ಅಭಿವೃದ್ಧಿ ಮಾಡಿದರು, ತಪಸ್ವಿಗಳಿದ್ದರು ಅವರು. ಅವರ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೊಂಟಾರ. ಈ ಮಠಕ್ಕೆ ಹಿಂದೆ ಯಾರು ಸ್ವಾಮಿಗಳು ಇರ್ಲಿಲ್ಲ ಕಾಣತ್ತೆ. ಭಾಳ ವರ್ಷ ಗ್ಯಾಪ್ ಆಗ್ಯದ, ಹಿಂಗಾಗಿ ಸ್ವಲ್ಪ ಅಸ್ತವ್ಯಸ್ತ ಆಗ್ಯದ. ಹೆಂಗ ಹಿಂದಿನ ಹುಚ್ಚೇಶ್ವರ ಮಠದ ಗತೆ ಆ ಪರಂಪರೆ ಮುಂದುವರೆದಿತ್ತಂದ್ರೆ ಸ್ವಲ್ಪ ಲೆಕ್ಕದಾಗಿರ್ತಿತ್ತು.
ಹಾರ ಕೊಡ್ರಿ ಸ್ವಾಮಿ. ಶ್ರೀಮಠವನ್ನ ನವೀಕರಣಗೊಳಿಸಿ ಒಳ್ಳೆಯ ಹಿರೇಮಠವನ್ನ ಹಿರಿದ
ಆಗಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಹಿರಿಯರು ಆಗಿರ್ತಕ್ಕಂಥ, ಸಮಾಜದ ಹಿರಿಯರು ಆಗಿರ್ತಕ್ಕಂಥ ಡಾಕ್ಟರ್ ವೀರಣ್ಣ ಚರಂತಿಮಠರವರೇ ಹಾಗೂ ವೇದಿಕೆ ಇರ್ತಕ್ಕಂಥ ಎಲ್ಲ ಅತಿಥಿ ಸನ್ಮಾನ್ಯರೇ, ಇಲ್ಲಿ ಭಾಗಿಗಳಾಗಿರ್ತಕ್ಕಂಥ ಶರಣ ಬಂಧುಗಳೇ, ತಮಗೆ ಕೂಡ ಶರಣು ಶರಣಾರ್ಥಿಗಳು. ಬಹುಶಃ ಇವತ್ತೊಂದು ಅಭೂತಪೂರ್ಣವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು. ಇದೊಂದು ಸುವರ್ಣ ಅಕ್ಷರದಲ್ಲಿ ಬರೆದಿರ್ತಕ್ಕಂಥ, ಕಮತಿಗೆ ಇತಿಹಾಸದಲ್ಲಿ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿನ ಅಂದರೆ ಅದು ಹಿರೇಮಠದ ನೂತನ ಕಟ್ಟಡದ ಉದ್ಘಾಟನೆ. ಇದಕ್ಕೆ ಕಾರಣೀಕರ್ತರು ಯಾರು ಅಂತಂದ್ರೆ ಅದು ವೀರಣ್ಣ ಚರಂತಿ ಮಠರು ಅಂತಂದ್ರೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ನಿಸ್ತದೆ. ಬಸವಣ್ಣನವರು ಅವರು ಅವಾಗ ಹೇಳಿದರು, ಯಾಕಂದ್ರೆ ಇದನ್ನ ಏನೋ ಮಾಡಕ್ ಬಂದ್ವಿ, ಅದು ಏನೋ ಆಯ್ತು ಅಂತಕ್ಕಂಥದ್ದು. ಬಹುಶಃ ಬಸವಣ್ಣವ್ರ ಕುರಿತು, ಯಾಕಂದ್ರೆ ಕ್ರಾಂತಿಕಾರಿಗಳಾಗಿರ್ತಕ್ಕಂಥವ್ರ ಜೀವನದಲ್ಲಿ ಹೀಗೆ ಬರ್ತಕ್ಕಂಥ ವ್ಯವಸ್ಥೆಗಳಿರ್ತಕ್ಕಂಥದ್ದು. ಬಸವಣ್ಣವ್ರ ಕುರಿತು ರಂಜಾನ್ ದರ್ಗಾ ಅವರು ಒಂದು ಮಾತನ್ನು ಹೇಳ್ತಾರೆ, ಅಡ್ಡ ಗೋಡೆಗಳನ್ನೆಲ್ಲ ಕೆಡವುತ್ತ ಕೆಡವುತ್ತ ಕೂಡುತ್ತ ಕೂಡುತ್ತ ಹೋದರೆ ಆಗುವುದೊಮ್ಮೆ ಜಗವೆಲ್ಲ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದ ಹಾಗೆ, ಬಹುಶಃ ಇವತ್ತು ಹಿರೇಮಠವನ್ನು ನೋಡ್ಲಿಕ್ಕೆ ಬಂದಿರತಕ್ಕಂಥ ವೀರಣ್ಣ ಚರಂತಿ ಮಠರವರು ಇವತ್ತು ಮಾಡಿರ್ತಕ್ಕಂಥ ಕೆಲಸ ಏನು ಅಂತಂದ್ರೆ, ಅವ್ರು ನೋಡಕ್ ಬಂದ್ರು, ಇವತ್ತು ಆ ಹಿರೇಮಠವನ್ನು ನಮಗೆಲ್ಲರಿಗೂ ಕೂಡ ನೋಡೋ ಹಾಗೆ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಬಹುಶಃ ನಮ್ಮ ಸಾಹೇಬರಿಗೆ ಸಲ್ಲಬೇಕಾಗಿರ್ತಕ್ಕಂಥದ್ದು. ಪರಂಪರೆ ಇತಿಹಾಸ ಬಹುಶಃ ಈ ರೀತಿಯಾಗಿರ್ತಕ್ಕಂಥ ದಾನಿಗಳು ಈ ರೀತಿಯಾಗಿರ್ತಕ್ಕಂಥ ಕೊಡುಗೆಗಳಿಂದ ನಡೆಸ್ಕೊಂಡು ಬಂದಿರತಕ್ಕಂಥದ್ದು, ನೆನಪಲ್ಲಿ ಇಟ್ಕೊಂಡು ಬಂದಿರತಕ್ಕಂಥದ್ದು, ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನು ಹೇಳಿರ್ತಕ್ಕಂಥದ್ದು. ಏನು ಹಿರೇಮಠ ಆಗಿರ್ಬೋದು, ವೀರಶೈವ ಪರಂಪರೆ ಆಗಿರ್ಬೋದು, ನಾವೆಲ್ಲ ಎದ್ರ ಮೇಲೆ ನಿಂತಿರ್ತಕ್ಕಂಥವ್ರು ಮಠಗಳು ನಿಂತಿರೋದು. ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನ ಹೇಳ್ತಾರೆ ಸಿದ್ದಯ್ಯ ಪುರಾಣಿಕರು. ಜೋಳಿಗೆ ಹಿಡಿದುಕೊಂಡೇ ಹುಟ್ಟಿದೆ, ಇಂದಿಗೂ ಜೋಳಿಗೆ ತಪ್ಪಿಲ್ಲ, ಜೋಳಿಗೆ ಏನೂ ತಪ್ಪಿಲ್ಲ.
ಅವ್ರು ಹೇಳಿದ್ರಲ್ಲ, ಜೋಳಿಗೆ ಏನೂ ತಪ್ಪಿಲ್ಲ. ಈ ಜೋಳಿಗೆಯನ್ನು ಹಿಡಿದು ನಾ ತಿರುಗಿದೆ ಈ ತೆರೆಯ ದೊರೆಗಳ ಮನೆ ಮನೆಗೆ. ಅವರು ನೀಡಿದರು, ನಾ ಬೇಡದುದ, ನಾ ಬೇಡದುದ. ಓಡಿ ಬಂದೆ ಮನೆಗೆ ಜೋಳಿಗೆಯ ನೋಡುವ ಥರದಿಂದ. ಆಗ ತಿಳಿಯಿತು ಇದು ಹರುಕ ಜೋಳಿಗೆಗೆಂದು. ಮೊದಲೇ ತೂತು ಬಿದ್ದ ಜೋಳಿಗೆ ಸ್ವತಂತ್ರ ಧೀರ ಸಿದ್ದೇಶ್ವರ ಸುದ್ದಿ ಎಂಬ ಸೂಜಿಯಿಂದ ಸುಬುದ್ಧಿ ಎಂಬ ದಾರದಿಂದ ಹೊಲಿದುಕೊಳ್ಳಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿದಾಗ, ನಮ್ಮ ಮಠಗಳು ಇವೆಲ್ಲ ಜೋಳಿಗೆ ಮೇಲೆ ನಿಂತಿರ್ತಕ್ಕಂಥದ್ದು. ಈ ಜೋಳಿಗೆಯನ್ನು ತುಂಬಿಸ್ತಕ್ಕಂಥ ಶಕ್ತಿ ಇರೋದು ಭಕ್ತಾದಿಗಳಲ್ಲಿ ಇರ್ತಕ್ಕಂಥದ್ದು. ಇಂಥ ದಾನಿಗಳ ಮನಸ್ಸಿನಲ್ಲಿ ಇವೆಲ್ಲವೂ ಕೂಡ ಇರ್ತಕ್ಕಂಥ ಬಹಳ ಇತಿಹಾಸವನ್ನು ಉಳ್ಳಿರ್ತಕ್ಕಂಥ ಹಿರೇಮಠ ಇವತ್ತೊಂದು ನಮಗೆಲ್ಲರಿಗೂ ಕೂಡ ನೋಡಲಿಕ್ಕೆ ಸನ್ನದ್ಧವಾಗಿ ನಿಂತಿರ್ತಕ್ಕಂಥದ್ದು. ಈ ಮಠವನ್ನ ಪೂಜ್ಯ ಮಹಾಸ್ವಾಮಿಗಳವರ ಏನು ಕರ್ತೃತ್ವ ಶಕ್ತಿ.
ಪ್ರಾರಂಭದಲ್ಲಿ ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಹರಗುರು ಚರಮೂರ್ತಿಗಳಿಗೆ, ಸಕಲ ಸದ್ಭಕ್ತರಿಗೆ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಈ ಕ್ಷೇತ್ರದ ಆರಾಧ್ಯ ದೈವ, ನಮ್ಮೆಲ್ಲರ ಬದುಕಿಗೆ ಬೆಳಕನ್ನು ಕೊಡುತ್ತಿರುವ ಪರಮ ಪೂಜ್ಯ ಚನ್ನಬಸವ ಶಿವಯೋಗಿ ಶಿವಾಚಾರ್ಯರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಈ ಕ್ಷೇತ್ರದ ಆರಾಧ್ಯ ದೈವ ಶ್ರೀ ಗುರು ಹಳು ಚೇಶ್ವರರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಬೆಳಗಾವಿಯಲ್ಲಿ ಇಂಜಿನಿಯರ್ ಇದ್ದಾರೆ, ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ, ನಮ್ಮ ಮಠದ ಶಿಷ್ಯರಾದ ನಮ್ಮೆಲ್ಲರಿಗೂ ಈ ನಾಡಿಗೆ ಆರೋಗ್ಯ ಗುಣವನ್ನು ಎಲ್ಲರಿಗೂ ಪಡಿಸುತ್ತಿರುವ ನರತಜ್ಞ ವೈದ್ಯರಾದ ಡಾಕ್ಟರ್ ರಾಜೇಂದ್ರ ದುಗಾಣಿ ಅವರಲ್ಲಿ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಒಂದು ಸಮಾರಂಭದಲ್ಲಿ ಸಾಕಷ್ಟು ಇಲ್ಲಿ ಉಸುಗು, ಕಲ್ಲು, ಮಣ್ಣು, ಸಿಮೆಂಟ್, ಚಪ್ಪಣ ಏನಾದರೂ ಬರಬೇಕಾತಂದ್ರೆ ಭಾಳ ದುರ್ಲಭ ಇತ್ತು. ಎಷ್ಟು ತೊಂದರೆ ಇದ್ರೂ ಕೂಡ ಸಹಕಾರ ಮಾಡಿಕೊಂಡು ಸಮಾಧಾನ ನಮ್ಮ ಜೊತೆಗೆ ಕೂಡ್ಕೊಂಡು ಹರ್ವಿ ಸರು ಮತ್ತು ಹೆರ್ಕಲ್ ಸರ್ ಭಾಳ ಕಷ್ಟಪಟ್ಟು ಇದನ್ನ ಜವಾಬ್ದಾರಿ ಹೊತ್ಕೊಂಡು ಈ ಮಠವನ್ನು ಕಟ್ಟಿಸಿದ್ರು. ಅದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಡಾಕ್ಟರ್ ಇದನ್ ಚರಂತಿಮಠ ಸರ್ ಅದಕ್ಕೆಲ್ಲ ಜವಾಬ್ದಾರಿ ಅವ್ರು ಹೊತ್ಕೊಂಡ್ರು. ಆದ್ರೆ ಇಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಒಂದೊಂದು ವಸ್ತು ಇಲ್ಲಿ ಬರ್ಬೇಕಾದ್ರೆ ಭಾಳ ಕಷ್ಟ, ಕಣ್ಣೀರು ಬರ್ತಿದ್ದು ನನಗೆ. ಏನಾದರೂ ಒಂದು ವಸ್ತು ಬಂದತ್ತಂದ್ರೆ ಭಾಳ ತೊಂದರೆ ಆಗೋದು ನನಗೆ. ಎಷ್ಟು ತೊಂದರೆ ಇದ್ರೆ ಹರ್ಕಲ್ ಸರ್ ಮತ್ತು ಹರ್ವಿ ಸರ್ ಭಾಳ
ಕಷ್ಟಪಟ್ಟು ಇದನ್ನ ನಿಂತು ಬಿಟ್ಟು ಬಿಡಲಾರ್ದೆ ನಿಂತ ಕೆಲಸವನ್ನು ಮಾಡಿ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸಿ, ಮಾಡಿದ್ದನ್ನ ನಾವು ಯಾವ ಜನ್ಮಕ್ಕೂ ಕೂಡ ಮರೆಯೋಕ್ಕಾಗೋದಿಲ್ಲ. ಏನು ಮರೆತರು ನನ್ನ ಭಕ್ತರು ನಾನು ಮರೆಯೋಕ್ಕಾಗಲ್ಲ, ನಮ್ಮ ಗುರುಗಳು ನಾವು ಮರೆಯೋಕ್ಕಾಗಲ್ಲ. ಈ ಮಠವನ್ನು ಕಟ್ಟಿಸಿದಂಥ ಡಾಕ್ಟರ್ ವೀರಣ್ಣ ಚರಂತಿಮಠರವ್ರನ್ನ ಯಾವ ಜನ್ಮಕ್ಕೂ ನಾವು ಮರೆಯೋಕ್ಕಾಗಲ್ಲ.
ಧನ್ಯವಾದಗಳು ಪರಮ ಪೂಜ್ಯರಿಗೆ.
ವೃಷ್ಟಿಸೂತ್ರ ಕೃತೌ ವಂದೇ ಮರುಳಾರಾಧ್ಯಂ ಜಗದ್ಗುರು. ಕಮತಗಿ ಪಟ್ಟಣದಲ್ಲಿ ಶ್ರೀ ಗುರು ಚನ್ನಬಸವೇಶ್ವರ ಹಿರೇಮಠ ಹಾಗೂ ಕಲ್ಯಾಣ ಮಂಟಪ ಕಟ್ಟಡಗಳ ಉದ್ಘಾಟನೆ, ಶ್ರೀಮದ್ ಜಗದ್ಗುರು ಮರುಳಾರಾಧ್ಯರ ಮೂರ್ತಿ ಪ್ರತಿಷ್ಠಾಪನೆಯ 28ನೇ ವಾರ್ಷಿಕೋತ್ಸವ, ಲಿಂಗೈಕ್ಯ ಶಟಸ್ಥಲ ಬ್ರಹ್ಮಿ ಚನ್ನಬಸವೇಶ್ವರ ಶಿವಾಚಾರ್ಯ ಸ್ವಾಮಿಗಳ ಪುಣ್ಯಾರಾಧನೆ, ಮೂರ್ತಿ ಪ್ರತಿಷ್ಠಾಪನೆ, ಪ್ರಸ್ತುತ ಈ ಮಠದ ಮೇಲೆ 21ನೆಯ ಪಟ್ಟಾಧಿಕಾರದ ವಾರ್ಷಿಕ ಮಹೋತ್ಸವಕ್ಕೆ ಒಂದು ರೀತಿಯೊಳಗೆ ಕೊಡುಗೆಯಾಗಿ ಈ ಮಠದ ನವೀಕೃತ ಕಟ್ಟಡ, ಕಲ್ಯಾಣ ಮಂಟಪ, ಮೇಘಮೈತ್ರಿ ಗ್ರಂಥಾಲಯ, ಹೀಗೆ ಹೊಸ ಭೌತಿಕ ವಿನ್ಯಾಸ ಹಿರೇಮಠದ ಪವಿತ್ರ ಪರಿಸರದಲ್ಲಿ ಆಗುವಂತಹ ಹಿರೇಮಠದ ಧಾರ್ಮಿಕ ಇತಿಹಾಸದಲ್ಲಿ ಹಿಂದೆ ಕಿಣಗಿ ಪರಿವಾರದವರು ಕಟ್ಟಿಕೊಟ್ಟಂತಹ ಆ ಮಠ ಅವತ್ತಿನ ಕಾಲದಿಂದ ಇವತ್ತಿನ ಕಾಲದವರೆಗೆ ಇರುವಂತಹ ಸಂದರ್ಭದಲ್ಲಿ ಮತ್ತೆ ಅವರದೇ ಕೊಡುಗೆಯನ್ನು ನೆನಪಿಸುವಂತಹ ರೀತಿಯೊಳಗೆ ಈ ಹಿರೇಮಠದ ಧಾರ್ಮಿಕ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡತಕ್ಕಂತಹ ಸೇವೆಯನ್ನು ಮಾಡಿದಂಥವರು ಡಾಕ್ಟರ್ ವೀರಣ್ಣ ಚರಂತಿಮಠರವರು. ವಿಶೇಷವಾಗಿ ಮನಸ್ಸಿನ ಆರೋಗ್ಯದ ಬಗ್ಗೆ ಬಹಳ ಸುಂದರವಾಗಿ ಮಾತನಾಡಿದಂತಹ ಈ ಮಠದ ಶಿಷ್ಯರಾದ ಡಾಕ್ಟರ್ ರಾಜೇಂದ್ರ ದುಗಾಣಿ ಅವರೇ, ಆಗಮಿಸಿದ ಕಿಣಗಿ ಪರಿವಾರದವರೇ, ದಯಾನಂದ ಕಿಣಗಿ ಪರಿವಾರದವರೇ, ವಿಶೇಷವಾಗಿ ಈ ಮಠದ ಮೇಲೆ, ಪೀಠಗಳ ಮೇಲೆ ಮಠಾಚಾರ್ಯರ ಮೇಲೆ ಅಪಾರವಾದ ಗೌರವ, ಪ್ರೀತಿ, ಭಕ್ತಿ ಶ್ರದ್ಧೆಗಳನ್ನು ಹೊಂದಿರತಕ್ಕಂತಹ ಬೇವೂರಿನ ಜ್ಞಾನಪ್ಪ ಅಜ್ಜನವರೇ, ಸಂಗೀತ ಕಲಾ ಬಳಗವೇ, ಪುರಾಣಿಕರೇ, ನಿರೂಪಕರೇ, ಪತ್ರಿಕಾ ಬಳಗವೇ, ಯಾವತ್ತೂ ಈ ಮಠದ ಉಭಯ ಮಠಗಳ ಶಿಷ್ಯ ಬಳಗವೇ, ತಾಯಂದಿರೇ, ಮುದ್ದು ಮಕ್ಕಳು, ಸೇರಿದಂತೆ ನಿಮ್ಮೆಲ್ಲರಿಗೂ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಬಸವಾದಿ ಪ್ರಮಥರು ಅನಂತ ಸನ್ಮಂಗಲಗಳನ್ನು ಅನುಗ್ರಹಿಸಲಿ ಅನ್ನುವಂಥ ಶುಭ ಹಾರೈಕೆಗಳನ್ನು ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆ ಮೌಲ್ಯ ದೊರೆತು ಈ ದೇಶದ ಬೆನ್ನೆಲುಬು ಅನಿಸಿಕೊಂಡಂತಹ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ, ಎಲ್ಲರ ವ್ಯವಹಾರ, ವ್ಯಾಪಾರ, ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನಾಪೇಕ್ಷಿ ದಂಪತಿಗಳಿಗೆ ದೇಶಭಕ್ತ, ವಿದ್ಯಾ, ವಿನಯ, ಸಂಸ್ಕಾರವಂತ, ಧರ್ಮನಿಷ್ಠ ಮಕ್ಕಳು ಹುಟ್ಟುವಂತಾಗಲಿ, ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನೋದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ಮಠ ಮಂದಿರಗಳನ್ನ ಪ್ರಪಂಚದ ಬೇರಾವ ದೇಶದಲ್ಲೂ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಒಂದರ್ಥದೊಳಗ ಮಠ ಮಂದಿರಗಳು ಈ ದೇಶದಲ್ಲಿ ಅದಾವ ಅನ್ನೋ ಕಾರಣಕ್ಕಾಗಿ ಜನರಲ್ಲಿ ಶಾಂತಿ, ನೆಮ್ಮದಿ, ಪರಸ್ಪರ ಸಹಕಾರ, ಸಹಬಾಳ್ವೆ, ಪ್ರೀತಿ, ವಿಶ್ವಾಸಗಳು, ಭ್ರಾತೃತ್ವ ಭಾವ ಇದೆಲ್ಲವೂ ಕೂಡ ಕಾಲಾನುಕಾಲದಿಂದ ಇರುವಂಥದ್ದನ್ನು ನಾವು ನೋಡುತ್ತೇವೆ. ಬಹುಶಃ ಆ ಕಾರಣಕ್ಕಾಗಿಯೇ ದೈವ ಭಕ್ತಿ ಇರ್ಬೋದು, ಧರ್ಮದ ಹಾದಿ ಇರ್ಬೋದು, ಗುರುವಿನ ಮೇಲಿನ ಭಕ್ತಿ ಇರ್ಬೋದು, ಇದು ಭಾರತೀಯರ ಜನಜೀವನದೊಳಗ ಒಂದರ್ಥದಲ್ಲಿ ನರನಾಡಿಗಳಲ್ಲಿ ಬೆರೆತು ಹೋಗಿದೆ ಅನ್ನುವಂಥದ್ದನ್ನು ಹೇಳಿದರೆ ಅದು ಅತಿಶಯೋಕ್ತಿ ಆಗಲಾರದು ಅನ್ನುವಂಥದ್ದು. ಮಠಗಳು ಈ ದೇಶದ ಅದ್ಭುತವಾಗಿರ್ತಕ್ಕಂತಹ ದಾರ್ಶನಿಕವಾದ ಇತಿಹಾಸವನ್ನು ಕಟ್ಟುವಲ್ಲಿ, ಆಧ್ಯಾತ್ಮಿಕವಾದ ಇತಿಹಾಸವನ್ನು ಕಟ್ಟುವಲ್ಲಿ, ಸಾಮಾಜಿಕ ಮೌಲ್ಯಗಳನ್ನು ಪುನರುತ್ಥಾನ ಮಾಡುವಲ್ಲಿ, ಕೌಟುಂಬಿಕವಾಗಿರ್ತಕ್ಕಂಥ ಮೌಲ್ಯಗಳನ್ನು ಮತ್ತೆ ಪುನರುಜ್ಜೀವನಗೊಳ್ಳುವಲ್ಲಿ ಮಠಗಳ ಪಾತ್ರ ಬಹಳ ದೊಡ್ಡದಿದೆ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ. ಯಾಕೆ ಅಂತ ಕೇಳಿದ್ರೆ, ಹಿಂದೊಂದು ಶ್ರೇಯ, ಆಧ್ಯಾತ್ಮ, ಅರಿವು ಅನ್ನತಕ್ಕಂಥ ಪಂಚ ಸಂಗಮಗಳನ್ನ ಇಡೀ ನಾಡಿಗೆ ಕೊಟ್ಟು ಎಲ್ಲರ ಬದುಕಿಗೆ ಆರ್ಥಿಕ ಅನುಕೂಲತೆಯನ್ನ, ಸಾಮಾಜಿಕ ಭದ್ರತೆಯನ್ನ, ಕೌಟುಂಬಿಕ ಅನುಕೂಲತೆಯನ್ನ ಕೊಟ್ಟಂತ ಯಾವುದಾದ್ರೂ ಕ್ಷೇತ್ರ ಇದ್ರೆ ಅದು ವೀರಶೈವ ಲಿಂಗಾಯತ ಕ್ಷೇತ್ರ, ಮಠ ಮಂದಿರಗಳು ಅನ್ನುವಂಥದ್ದನ್ನ ಯಾವ ಕಾಲಕ್ಕೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಆ ಕೆಲಸವನ್ನ ಮಠಮಾನ್ಯಗಳು, ಮಠಾಧೀಶರು, ಗುರುಗಳಾಗಿರ್ತಕ್ಕಂಥವ್ರು ಕಾಲಾನುಕಾಲದಿಂದ ನಡೆಸಿಕೊಂಡು ಬಂದಂತವರಾಗಿದ್ದಾರೆ. ಒಂದು ಕಾಲದ ತಪಸ್ವಿಗಳಾಗಿದ್ರು, ಒಂದು ಕಾಲದಲ್ಲಿ ವ್ಯಾವಹಾರಿಕರಾಗಿದ್ರು, ಒಂದು ಕಾಲದಲ್ಲಿ ಜ್ಞಾನಿಗಳಾಗಿದ್ರು. ಆದ್ರೆ ಆಯಾಯ ಕಾಲಕಲ್ಪದಲ್ಲಿ ಭಕ್ತರ ಭಕ್ತಿಯ ಪ್ರತೀಕವಾಗಿ ಆಯಾ ಮಠಗಳು ಇವತ್ತಿಗೂ ಕೂಡ ತಮ್ಮ ಘನತೆಯನ್ನ, ಗೌರವವನ್ನ ಉಳಿಸಿಕೊಂಡು ಬಂದಿದ್ದಾವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಲಿಂಗೈಕ್ಯ ಚನ್ನಬಸವೇಶ್ವರ ಶಿವಯೋಗಿಗಳು ಅನ್ನುವಂಥ ಮಹಾ ತಪಸ್ವಿಗಳು ಈ ಮಠದಲ್ಲಿ ಆಗಿ ಹೋಗಿರ್ತಕ್ಕಂಥವ್ರು. ಬಹುಶಃ ಅದರ ಜೊತೆಗೆ ನಿಂತ ನೆಲದ ಗುಣ, ಬಂದ ಸಮಯದ ಗುಣ, ಇವೆರಡು ಒಂದಾಗಬೇಕಂದ್ರೆ ಒಂದು ಕೆಲಸ ಆಗ್ಬೇಕಾದ್ರೆ. ಹಾಗಾಗಿ ಇವತ್ತು ಚನ್ನಬಸವ ಶಿವಯೋಗಿಗಳು ಮಾಡಿದಂತ ತಪಸ್ಸಿನ ಫಲ ಇವತ್ತು ಅದು ವರವಾಗಿ, ನೆರವಾಗಿ, ಸಮಾಜಕ್ಕೆ ಉಪಕಾರವಾಗಿ ಒಂದು ವೀರಣ್ಣ ಚರಂತಿ ಮಠರವರ ಹೆಸರಿನೊಳಗ ನೆರಳನ್ನು ಕೊಡ್ತಕ್ಕಂತ ಶಕ್ತಿಯನ್ನು ಇವತ್ತು ಪಡ್ಕೊಂಡದು. ಆ ಹಿನ್ನೆಲೆಯೊಳಗ ಅದಕ್ಕೆ ಕಾರಣ ಆ ಚನ್ನಬಸವ ಶಿವಯೋಗಿಗಳವರ ಒಂದು ತಪಶಕ್ತಿಯೇ ಕಾರಣವಾಗಿ ವೀರಣ್ಣ ಚರಂತಿ ಮಠರವರ ಮನಸ್ಸಿನೊಳಗ ಅದು ಬಂದು ಇವತ್ತು ಕಾರ್ಯಗತ ಆಗಬೇಕಾಗಿತ್ತು ಅಂತ ಕೇಳಿದ್ರೆ ಈ ನೆಲದ ಮಣ್ಣಿನ ಗುಣವೂ ಕೂಡ ಅದಕ್ಕೆ ಕಾರಣ ಅನ್ನುವಂಥದ್ದನ್ನ ಮರೆಯೋ ಹಾಗಿಲ್ಲ ಅನ್ನುವಂಥದ್ದು. ಒಟ್ಟಾರೆಯಾಗಿ ಒಂದು ಮಾತನ್ನ ಇಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಯಾವ ರೀತಿಯಾಗಿ ಏನು 1900ನೇ ಇಸ್ವಿಯೊಳಗ ಹಾನಗಲ್ಲ ಕುಮಾರಸ್ವಾಮಿಗಳು, ಉಜ್ಜಯಿನಿಯ ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುವರು ಅವರಿಬ್ರು ಹೇಗಿದ್ರಪ್ಪ ಅಂತ ಕೇಳಿದ್ರೆ ಒಂದೇ ಶರೀರದ ಎರಡು ಭಾಗಗಳಾಗಿ, ಒಂದೇ ನೋಡುವಂತ ನೋಟದ ಎರಡು ಕಣ್ಣುಗಳಾಗಿ ಸಮಾಜವನ್ನ ಅತ್ಯದ್ಭುತವಾಗಿ ಮುನ್ನಡೆಸಿದಂತ ದಿವ್ಯ ಶಕ್ತಿಗಳು ಅವರಾಗಿದ್ರು ಅನ್ನುವಂಥದ್ದನ್ನ. ಒಂದ್ ಶಕ್ತಿ ಅದು ಆ ವ್ಯಕ್ತಿಯ ಯೋಗ್ಯತೆಯ ಮೇಲೆ ಇರ್ತದ, ಅರ್ಹತೆಯ ಮೇಲೆ ಇರ್ತದ. ಆದ್ರೆ ಕರೆಯುವಂತ ಗುಣ ಏನಿದೆಯಲ್ಲ, ಒಳಗೆ ಕರೆದು ಆದರಿಸುವಂತ ಗುಣ ಇದೆಯಲ್ಲ, ಗೌರವ ಕೊಡ್ತಕ್ಕಂಥ ಗುಣ ಇದೆಯಲ್ಲ, ಆ ಭಕ್ತಿ ಶ್ರದ್ಧೆಗಳನ್ನ ಅರ್ಪಣೆ ಮಾಡತಕ್ಕಂಥ ಸ್ವಭಾವ ಇದೆಯಲ್ಲ, ಅದು ಕಮತಗಿ ಪಟ್ಟಣ ಇಡೀ ನಾಡಿಗೆ ಒಂದು ಮಾದರಿಯಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಬಹುಶಃ ಈ ಕಾರಣಕ್ಕಾಗಿನೇ ನಮ್ಮ ವೀರಣ್ಣ ಚರಂತಿ ಮಠರವರು ಬಹುಶಃ ಎಲ್ಲಿ ಅವ್ರಿಗೆ ಮನಸ್ಸು ಬರ್ತದ, ಎಲ್ಲಿ ಅವರು ದೃಷ್ಟಿ ಇಡ್ತಾರ, ಎಲ್ಲಿ ಅವ್ರ ಮನಸ್ಸಿನೊಳಗೆ ಏನಾದ್ರೂ ಮಾಡ್ಬೇಕನ್ನುವಂತ ಚಿಂತನೆ ಬರ್ತದ, ಆ ವ್ಯಕ್ತಿ ನೋಡೋದಕ್ಕೆ ಬಹಳ ಗಿಡ್ಡದಾಗಿ ಕಾಣ್ಬೋದು, ಮೂರ್ತಿ ಚಿಕ್ಕದಿರ್ಬೋದು, ಆದ್ರ ಮಾಡತಕ್ಕಂಥ ಕೆಲಸ ಯಾವಾಗಲೂ ಕೂಡ ದೊಡ್ಡದೇ ಇರ್ತದೆ ಅನ್ನೋದಕ್ಕೆ ಇವತ್ತು ಪ್ರತ್ಯಕ್ಷ ನಿದರ್ಶನವಾಗಿ ನಿಮ್ಮ ಕಣ್ಣು ಮುಂದೆ ಕಮತಿಗೆ ಹಿರೇಮಠವನ್ನ ಕಟ್ಟಿ ನಿಮ್ಮೆಲ್ಲರಿಗೂ ಕೂಡ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅವ್ರು ಮಾಡತಕ್ಕಂಥ ಕೆಲಸಗಳನ್ನ ಹೇಳ್ಕೊಳ್ಳೋದಿಲ್ಲ ಅವರು. ಶ್ರೀಶೈಲ ಕ್ಷೇತ್ರದೊಳಗ 2 ಎಕರೆ ಪ್ರದೇಶದೊಳಗೆ ಸುಮಾರು 110 ರೂಮ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಬಹುದೊಡ್ಡ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಕತ್ತಾರೆ. ಅಷ್ಟೇ ಅಲ್ಲ, ಕಾಶಿ ಜಗದ್ಗುರುಗಳ ಅಪ್ಪಣೆಯ ಮೇರೆಗೆ ಆ ಪೀಠದ ವ್ಯವಸ್ಥೆಯನ್ನು ಕುರಿತಾದಂತ ರಾಮೇಶ್ವರದ ಎಲ್ಲ ಕಟ್ಟಡದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಬಹುಶಃ ಆ ಜವಾಬ್ದಾರಿ ಹೊತ್ತ ಕಾರಣಕ್ಕಾಗಿ ಅವರಿಗೆ ಆ ರಾಮೇಶ್ವರ ಅವರಿಗೆಂತ ಕೊಡುಗೆ ಕೊಟ್ಟಿದ್ದಾನಂದ್ರ, ಅಲ್ಲೂ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ 1 ಎಕರೆ ಜಾಗ ತಗೊಂಡು ಅಲ್ಲೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಅತಿಥಿ ಗೃಹಗಳನ್ನ, ಯಾತ್ರಿ ನಿವಾಸವನ್ನ ಜೊತೆ ಜೊತೆಗೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಬಹುಶಃ ಅವರ ಮನಸ್ಸು ಮಾಡಿದರೆ ಏನೆಲ್ಲ ಸಾಧ್ಯ ಅನ್ನೋದಕ್ಕೆ ನಿಮ್ಮ ಕಣ್ಣು ಮುಂದೆ ಈ ಎಲ್ಲ ಕೆಲಸ ಕಾರ್ಯಗಳು ಇರತಕ್ಕಂಥದ್ದು. ಬಹುಶಃ ಆ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಇವರ ಕಾರ್ಯಾಧ್ಯಕ್ಷರ ತರುವಾಯ ಎಷ್ಟೆಲ್ಲ ಪ್ರಗತಿಯನ್ನ ಸಾಧಿಸಿದೆ, ಎಷ್ಟೆಲ್ಲ ಅಭಿವೃದ್ಧಿಯನ್ನ ಸಾಧಿಸಿದೆ ಅನ್ನುವಂಥದ್ದನ್ನ ನೀವೆಲ್ಲ ಕಂಡವರಾಗಿದ್ದೀರಿ.
ಕ್ಯಾಮ್ರಾಮ್ಯಾನ್, ಕ್ಯಾಮ್ರಾಮ್ಯಾನ್ ಪ್ರಕಾಶ್ ಸರ್, ಕಲಾವಿದರು.
ಈಗ ಸಂಗೀತ ಬಳಗದವರು ಶಿವಲಿಂಗ.
Thanks for watching SR News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.